ಈಗ ನೀನು ಸೀರಿಯಲಲ್ಲೂ ಕೂಡ ಮಾಡಿದ್ಯಾ, ನಮ್ಮನೆ ಯುವರಾಣಿಲಿ ಮಾಡಿದ್ಯಾ, ಆಮೇಲೆ ಸೀತಾರಾಮದಲ್ಲಿ ಮಾಡಿದ್ಯಾ, ತುಂಬ ಫೇಮ್ ತಂದ್ಕೊಡ್ತು. ಈಗ ಸಿನಿಮಾದಲ್ಲೂ ಕೂಡ ಮಾಡ್ತಿದ್ಯಾ ಶಿವಣ್ಣ ಸರ್ ಜೊತೆ. ಏನು ಅನ್ಸುತ್ತೆ ಶಿವರಾಜ್ಕುಮಾರ್ ಸರ್ ಜೊತೆ ಸೀನ್ ಇತ್ತಾ, ಹೆಂಗಿತ್ತು ಅದು?
ಇನ್ನೂ ಮೂವಿ ಸ್ಟಾರ್ಟ್ ಆಗಿಲ್ಲ, ಬಟ್ ನಾನು ಫೋಟೋಶೂಟ್ಗೆ ಹೋದಾಗ ಶಿವಣ್ಣ ತುಂಬ ಚೆನ್ನಾಗೇ ಮಾತಾಡಿದ್ರು. ಹಾಗೆ ಶಿವಣ್ಣನ ವೈಫ್ ಗೀತಕ್ಕ ಅವರು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅವಾಗ ನಾನು ಗೀತಕ್ಕ ಕರೆದ್ರು ನಮಗೆ, ನಾವು ಹೋದ್ವಿ. ಅವಾಗ ಅಲ್ಲಿ ಒಂದು ಬುಕ್ ಇತ್ತು, 1000 ಕಪ್ ಕೇಕ್ಸ್ ರೆಸಿಪಿ ಅಂತ. ಸೊ ಅದನ್ನು ಎತ್ಕೊಂಡು ನಾವು ನೋಡ್ತಾ ಇದ್ವಿ. ನಾನು ಒಂದು ಕೇಳಿದೆ, ಗೀತಕ್ಕ ಕೊಕೊನಟ್ದು ಕಪ್ ಕೇಕ್ ಬರ್ತಾ ಅಂತ ಕೇಳಿದಾಗ they only told what you like you can choose, I will make you and send your home ಅಂದರು. ಯಾ, ಸೊ ಅದಕ್ಕೆ ಓಕೆ ಅಂತ ನಾನು ಒಂದು ಬಿಸ್ಕೆಟ್ ಥರ ಬರುತ್ತೆ ಅದನ್ನು ಓಕೆ ಮಾಡಿದೆ. ಓಕೆ, ಅದು ಅದರ flavour strawberry. So I choose that, it was good. ಏನೂ ಬಂದಿಲ್ಲ, ಬಟ್ ನಾನು ನೋಡಿದ್ದೀನಿ, but it was so good ಅಷ್ಟೇ.
ಆಮೇಲೆ ಅಲ್ಲಿ ಹೋದಾಗ ಶಿವರಾಜ್ಕುಮಾರ್ ಸರ್ ಜೊತೆ ಮಾತಾಡ್ದ, ಏನಂದ್ರು?
ಮಾತಾಡಿದೆ, ಹೇಳ್ತಾ ಇದ್ರು. ನಾನು ಮತ್ತು ಇನ್ನೊಬ್ಬರು ಒಬ್ಬರು ಅಕ್ಕ ಇದ್ರು, ನಮ್ಮನೆ ಯುವರಾಣಿಯಲ್ಲಿ ಅವರು ಮಾಡಿದ್ದಾರೆ. ಓಕೆ, ಆ ನಮ್ಮನೆ ಯುವರಾಣಿ ಸೀರಿಯಲಲ್ಲಿ ಅವ್ರು ನನ್ನ ಅಕ್ಕ, ಸೊ ಇಲ್ಲೂ ಅವ್ರ ಅಕ್ಕನೇ ನನಗೆ. ಸೊ ನಾವಿಬ್ಬರು ಕೂತಿದ್ವಾ, ಸೊ ನಮ್ಮಿಬ್ರದ್ದು ಸೇಮ್ ಹೇರ್ ಸ್ಟೈಲು ಆಯಿತಾ. ನಾನು ಟೂ ಪೋನಿ ಕಟ್ಕೊಂಡ್ರೆ ಅವರು ಟೂ ಪೋನಿ. ಅವ್ರು ಅನ್ನೋರು ಯಾಕೆ ನೀವಿಬ್ಬರು ಮ್ಯಾಚಿಂಗ್ ಮಾಡ್ತಾ ಇದ್ದೀರಾ ಅಂತ. ನಾವಿಬ್ಬರು ಫ್ರೆಂಡ್ಸು ಅಂದ್ವಿ. ಓ ಅದಕ್ಕ ಅಂತ ಸುಮ್ಮನಾದ್ರು ಅಷ್ಟೆ, ಇನ್ನೇನಿಲ್ಲ.
ಈಗ ನಿಂಗೆ ತುಂಬ ಫ್ರಾಕ್ಸ್ ಹಾಕೋದು, ಡ್ರೆಸ್ ಹಾಕೋದೆಲ್ಲ, ನಿಂಗೆ ಯಾವ ಬಟ್ಟೆ ತುಂಬ ಇಷ್ಟ ಹಾಕೊಳ್ಳೋಕ್ಕೆ?
Crop top.
ಯಾಕೆ?
It's so loose, free ಆಗಿರ್ಬೋದು ಅದರಲ್ಲಿ ಅಷ್ಟೆ.
ಈ ಫ್ರಾಕಲ್ಲಿ?
ಈ ಫ್ರಾಕಲ್ಲಿ ಹಾಟ್ ಇದೆ, ತುಂಬಾ ಶೆಕೆ ಆಗುತ್ತೆ, ಅದಕ್ಕೆ
ಚುಚ್ಚುತ್ತೆ.
ಚುಚ್ಚಲ್ಲ, ನಾನು ಚುಚ್ಚೋದೇ ಎಲ್ಲ ತಗೊಳ್ಳೋದೇ ಇಲ್ಲ.
ಎಲ್ಲಿ ನೀನು ಶಾಪಿಂಗ್ ಮಾಡೋದು ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ನಾನು ಶಾಪಿಂಗೇ ಮಾಡಲ್ಲ.
ಏಕೆ?
ಹೋದರೆ ಲುಲು ಮಾಲ್, ಓರಿಯನ್ ಮಾಲ್ ಅಲ್ಲಿ ಶಾಪಿಂಗ್ ಮಾಡ್ತೀನಿ. ಅಥವಾ ಇಲ್ಲ ಅಂದರೆ ನನಗೆ ನಮ್ಮ ಸೀತಾರಾಮ ಅಜ್ಜಿ ಇದ್ದಾರಲ್ಲ, ಶಾಂತಜ್ಜಿ, ಅವ್ರು ಹೊಲ್ಸ್ಕೊಡ್ತಾರೆ.
ಎಲ್ಲಿ?
ಅವ್ರ ಮನೆಯಲ್ಲೇ. ಅವ್ರಿಗೆ ಹೊಲಿಯೋದು ಗೊತ್ತಲ್ಲ, ಸೊ ಅದಕ್ಕೆ ಹೊಲಿತಾರೆ.
ಲುಲು ಮಾಲ್, ಒರಯನ್ ಮಾಲ್ ಅಂತೆಲ್ಲ ಅಂದೆ, ನಿಂಗೆ ಬೆಂಗಳೂರಲ್ಲಿ ಯಾವ ಮಾಲ್ ಇಷ್ಟ? ಎಲ್ಲಿಗೆ ಜಾಸ್ತಿ ಹೋಗಿ ಏನು ಬೈ ಮಾಡ್ತೀಯಾ?
ಓರಿಯನ್ ಮಹಲ್.
ಯಾಕೆ?
ಅಲ್ಲಿ 2000 ಖರ್ಚಾದರೂ ಪರವಾಗಿಲ್ಲ, but it's my favourite place. ಯಾಕಂದರೆ ಅಲ್ಲಿ ಟ್ರಾಂಪುಲಿನ್ ಝೋನ್ ಇದೆ, ಅದಕ್ಕೆ.
ಹಾಂ ಹಾಂ ಅಲ್ಲೇನು ಸಿಗುತ್ತೆ?
ಅಲ್ಲಿ ಏನೂ ಸಿಗಲ್ಲ, ಬಟ್ ಆಲ್ಸೋ ಅಲ್ಲಿ ಟ್ರಾಂಪುಲಿನ್ ಝೋನ್ ತುಂಬಾ ಚೆನ್ನಾಗಿದೆ.
ಹಾಂ ಹಾಂ
ಸೊ ಗೇಮಿಂಗ್ ಝೋನ್ ನಂಗೆ ಇಷ್ಟ.
ಹಾಂ ಆದರೆ ನೀನು ಅಷ್ಟೆಲ್ಲ ಖರ್ಚು ಮಾಡುವಾಗ ನಿಂಗೆ ಅಮ್ಮ ಹೇಳಲ್ವಾ ಸ್ವಲ್ಪ ಕಮ್ಮಿ ಖರ್ಚು ಮಾಡಬೇಕು ಅಂತ?
ಯಾಕಂದರೆ ಅಲ್ಲಿ ನಂಗೆ ಡಿಸ್ಕೌಂಟ್ ಕೊಡ್ತಾರಲ್ವ, ಅದಕ್ಕೆ.
ಹಾಂ, ಯಾಕೆ?
ಯಾಕಂದರೆ ನಾನು ನೇಪಾಳಿಂದಾನೆ, ನಮ್ಮಮ್ಮ ನೇಪಾಳಿಂದ.
ಹಾಂ,
I mean, I know Nepal language. ನಾನು ಮೈಸೂರಲ್ಲಿ ಹುಟ್ಟಿದ್ದು.
ಈಗ ನೇಪಾಳಲ್ಲಿ ನೇಪಾಳ್ ಲ್ಯಾಂಗ್ವೇಜ್ ನಿಂಗೆ ಬರುತ್ತಲ್ವಾ? ಕನ್ನಡ ಜನತೆ ಪ್ರೀತಿಗೆ ಧನ್ಯವಾದ ಅಂತ ಹೇಳೋದಾದ್ರೆ ನೇಪಾಳಲ್ಲಿ ಹೆಂಗೆ ಹೇಳೋದು ನೇಪಾಳಿ ಲ್ಯಾಂಗ್ವೇಜಲ್ಲಿ?
ಒಂದು ನಿಮಿಷ, ಒಂದು ನಿಮಿಷ. I need to remind what you say. Repeat.
ಕನ್ನಡದ ಜನತೆಗೆ ನನಗಿಷ್ಟು ಪ್ರೀತಿ ಕೊಟ್ಟಿದ್ದಕ್ಕೆ thanks.
Kannada लोकलाई मलाई यति माया दिनको लागि धन्यवाद।
ಹ್ಮ್ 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 ಓ ಸೂಪರ್ ಅಲ್ಲ.
ನಂಗೆ ಅಷ್ಟು ಗೊತ್ತಪ್ಪ, ಇನ್ನೇನು ಕಷ್ಟವಾಗಿದೆ.
ಹಾಂ ಹಾಂ.
Even I never tell this word. ಅದಕ್ಕೆ
ಯಾಕೆ ನೇಪಾಳಿ ಮಾತಾಡಲ್ವಾ ಮನೆಯಲ್ಲಿ?
ನೇಪಾಳಿ ನಾನು ಜಾಸ್ತಿ ಮಾತಾಡಲ್ಲ, ಹಿಂದಿ ಅಥವಾ ಇಂಗ್ಲೀಷ್ ಅಥವಾ ಕನ್ನಡ.
ಹ್ಮ್ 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 ಯಾರು ಹೇಳ್ಕೊಟ್ಟಿದ್ದು ನೇಪಾಳಿ ಲ್ಯಾಂಗ್ವೇಜು?
ನಮ್ಮಮ್ಮ.
ಹ್ಮ್
ಇವನ್ ನನಗೆ ಫಸ್ಟ್ ಚಿಕ್ಕವಳಿದ್ದಾಗ ನೇಪಾಳಿ ಬರ್ತಿರ್ಲಿಲ್ಲ.
ಹ್ಮ್
ನಾನು ಕನ್ನಡ ಕಲಿತಾ ಹೋದೆ ಮೈಸೂರಲ್ಲಿ, ಕನ್ನಡ ಕಲಿತಾ ಹೋದೆ ಮೈಸೂರಲ್ಲಿ.
ಹಾಂ ಹಾಂ
ಆಮೇಲೆ ನಾನು ಕನ್ನಡ ಪರ್ಫೆಕ್ಟಾಗಿ ಬಂದಮೇಲೆ ಅಮ್ಮ ನೇಪಾಳಿ ಹೇಳ್ಕೊಡೋಕ್ಕೆ ಶುರು ಮಾಡಿದ್ರು.
ಹಾಂ ಫಸ್ಟ್ ಕಲ್ತಿದ್ದು ಕನ್ನಡನೇ.
ಯಾ, ಫಸ್ಟ್
ಹಾಂ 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 ಈಗ ನೀನು ಹೊರಗಡೆ ಹೋದಾಗ ತುಂಬ ಜನ ಗುರುತಿಸ್ತಾರೆ, ನಿಂಗೆ ಸ್ಪೆಷಲ್ ಅನ್ಸಿದ್ದು ಯಾವುದು?
ಸ್ಪೆಷಲ್ ಅನ್ಸಿದ್ದು ನಾನು ಹೆಂಗೆ ಆದರೂ ಹೋಗಲಿ, ಬಟ್ ನನ್ನ ನೋಡಿ ನಾನು ಯಾವ ಬೇರೆ ಲುಕ್ ಮಾಡಿಕೊಂಡ್ರು ಹೋಗಲಿ ಬಂದು ಕೇಳ್ತಾರೆ ಯಾವ ಸಿಹಿ ಅಂತ.
ಹ್ಮ್ ಹ್ಮ್
ಹೆಂಗೋ ಗುರ್ತು ಹಿಡಿತಾರೆ, ನಂಗೆ ಅದಿಷ್ಟ.
ಹ್ಮ್
ಅವ್ರು ಹೆಂಗೆ ಗುರ್ತು ಹಿಡಿತಾರೆ ನಂಗೆ ಗೊತ್ತಿಲ್ಲ, ಬಟ್ ನಂಗೆ ತುಂಬಾ ಇಷ್ಟ.
ಹಾಂ ಹೆಂಗ್ ಗೊತ್ತಾಗುತ್ತೆ ಅವರಿಗೆ ಇದು ಸಿಹಿನೇ ಅಂತ? ನಿಂಗೆ ಗುರ್ತಿಡ್ದಾಗ ನೀನ್ ಏನ್ ಹೇಳ್ತೀಯ ಅವರಿಗೆಲ್ಲ?
ನಂಗೆ ನಿಜ ಗೊತ್ತಿಲ್ಲ. ಅವ್ರು ಗುರ್ತು ಹಿಡಿದಾಗ ಹಲೋ ಹೇಗಿದ್ರ ಅಂತ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ.
ಹ್ಮ್ ಹ್ಮ್
ನಾನು I will give a photo ಅಷ್ಟೆ.
ಹಾ, ಫೋಟೋ ಕೊಡೋದಿಷ್ಟ.
Yeah, even vlog also I have own my YouTube channel. ಅದಕ್ಕೆ Ritu Singh official YouTube channel.
ಹಾ ಹಾ ಏನ್ ಮಾಡ್ತೀಯ ವ್ಲಾಗಲ್ಲಿ? ವ್ಲಾಗ್ ಯಾವ ರೀತಿ ವ್ಲಾಗ್ ಮಾಡೋದು ನೀನು?
ಮೀನ್ಸ್ ಕುಕ್ಕಿಂಗ್ದು ಸಮಥಿಂಗ್ ಸ್ಟಾಪ್.
ಹ್ಮ್
ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಜೊತೆ ಅಂತಾನು ಮಾಡಿದೆ.
ಹ್ಮ್ ಹೊರಗಡೆ ಹೋದಾಗ?
ಹೊರಗಡೆ ಹೋದಾಗ ನನ್ನ ಫ್ರೆಂಡ್ಸ್ ಜೊತೆ ಇಲ್ಲಿಗೆ ಬಂದಿದ್ದೀನಿ, ಲೈಕ್ that only ನಾನು ಮಾಡಿದ್ದೀನಿ ಅಷ್ಟೆ.
ಎಲ್ಲ ನೋಡಿದ್ದಾರೆ, ಎಷ್ಟು ವ್ಯೂಸ್ ಆಯ್ತು?
ನಂಗೆ ನಿಜ ಗೊತ್ತಿಲ್ಲ. ನಾನು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ನ ಓಪನ್ ಮಾಡಿ ಎಷ್ಟು ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತಲೂ ನೋಡಿಲ್ಲ. ಯಾ, ಅಷ್ಟೆ.
ಓಕೆ, ನಿಂಗೆ ಈಗ ಸಿಟಿ ಲೈಫ್ ಇಷ್ಟನಾ, ಹಳ್ಳಿ ಲೈಫ್ ಇಷ್ಟನಾ, ಏನ್ ಅನ್ಸುತ್ತೆ?
ಆಹಾ, ಹಳ್ಳಿ.
ಏಕೆ?
Even city also.
ಎರಡರಲ್ಲಿ ಜಾಸ್ತಿ ಇಷ್ಟ ಯಾವ್ದು?
ಸಿಟಿ.
ಯಾಕೆ?
ಹಳ್ಳಿ ಕಡೆ ಆದರೆ ಹಳ್ಳಿಯಲ್ಲೂ ಒಂದು ಪ್ರೀತಿ ಜಾಸ್ತಿ ಕೊಡ್ತಾರೆ.
ಹಾ.
ಇವನ್ ಸಿಟಿಯಲ್ಲಿ ನಮಗೆ ಒಂದು we can breathe in city. ಸಿಟಿಯಲ್ಲಿ ಅಂದರೆ ಶಾಪ್ಸ್ ಇದೆ, ಮನೆ ಇದೆ.
ಹಾ. ಹಾ.
ಬಟ್ ಹಳ್ಳಿಯಲ್ಲಿ ಒಂದು ಗುಸ್ಲು, ಅದೇ ಅವರು ಎಲ್ಲರೂ ಕಷ್ಟಪಡ್ತಾರೆ.
ಹಾ. ಹಾ.
ಮೋರ್ ದೆನ್ ಸಿಟಿಗಿಂತ ನನಗೆ ಇದು ಸಿಟಿ ನಂಗೆ 100% ಇಷ್ಟ, ಬಟ್ ಹಳ್ಳಿ 200%.
ಹಾ.
ನಂಗೆ ಅವ್ರದ್ದು ಹಳ್ಳಿಯಲ್ಲಿ ಅವ್ರು ಕಷ್ಟಪಡೋದು ನನಗಿಷ್ಟ.
ಹಾ, ಕಷ್ಟಪಟ್ಟು ಕೆಲಸ ಮಾಡಿ ದುಡಿತಾರೆ.
ಯಾ, ಅದೇ ಇಷ್ಟ.
ಅದಿಷ್ಟ. ಹಾ, ಆಮೇಲೆ ಏನು ಇಷ್ಟ ಆಗುತ್ತೆ ಫುಡ್ಡಲ್ಲಿ? ಏನು ಇಷ್ಟ ನಿಂಗೆ? ನಿಂಗೆ ಈಗ ಮಕ್ಳು ಅಂದ್ರೆ ಕುರ್ಕುಲು ತಿಂಡಿ ತಿಂದು ಎಲ್ಲ ಇದು ಮಾಡ್ತಾರೆ ಅಂತ, ನಿಮ್ಮ ಮನೇಲಿ ಸ್ನ್ಯಾಕ್ಸ್ ಜಾಸ್ತಿ ತಿಂತೀಯಾ ಅಥವಾ ಹೆಲ್ದಿ ಫುಡ್ ತಿಂತೀಯಾ?
ಹೆಲ್ದಿ ಫುಡ್ಡು ತಿಂತೀನಿ, ಬೋತ್.
ಸ್ನ್ಯಾಕ್ಸಲ್ಲಿ ಏನು ಇಷ್ಟ?
ಸ್ನ್ಯಾಕ್ಸಲ್ಲಿ ನಾನೇ ಪ್ರಿಪೇರ್ ಮಾಡ್ತೀನಿ.
ಏನು ಮಾಡ್ತೀಯ ನೀನು? ಅಲ್ಲಿ ನೋಡು.
Maggi, noodles, even pasta, red sauce pasta, chips, French fries, then burger, pizza.
ಹಾಂ. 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 ಹಾಂ.
Yeah, ಮಾಡಿ.
ಏನು ನೀನು ಮನೇಲಿ ರೆಸ್ಟೋರೆಂಟ್ ಓಪನ್ ಮಾಡಿದ್ಯಾ ಹೆಂಗೆ? ಹಾ, ಇಷ್ಟೊಂದೆಲ್ಲ ಐಟಮ್ ಹೇಳ್ತಾ ಇದೀಯಾ, pasta, burger.
Even kebab also.
ಹಾ, ಆಮೇಲೆ?
Even kebab also. Kebab, then leg piece ಬರುತ್ತೆ.
hmm. ಹಾ.
<laughs> ನಾನೇನು ಹೇಳಲಿ, ನಿಜಾನೇ ಹೇಳಿದ್ದು, ಇಷ್ಟು ಬರುತ್ತೆ ನನಗೆ.
ಅಲ್ಲ, ನಿಮ್ಮ ಮನೇಲಿ North Indian, South Indian, kebab, Chinese, western, juice, ice cream ಎಲ್ಲ ಇದೆ.
Even I prepared ramen, Korean ramen ಅಷ್ಟೆ.
ಹಾಂ. ಇದು.